ನಾವು ನಾವು ನಮ್ಮ ನಿಮ್ಮ ಮುಂದೆ ಬಂದಿರೋ ವಿಷಯ ಏನು ಅಂತಂದ್ರೆ, ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರವು ನಮ್ಮ ನಗರಸಭೆಗೆ ನಾಮನಿರ್ದೇಶನ ಸದಸ್ಯರನ್ನ ಆಯ್ಕೆ ಮಾಡಿ ಕಳಿಸಿದ್ದಾರೆ. ಈ ಒಂದು ಸಂದರ್ಭದಲ್ಲಿ, ಆಯ್ಕೆ ಮಾಡುವಂತ ಸಂದರ್ಭದಲ್ಲಿ ಎಲ್ಲಾ ಒಂದು ಸಮುದಾಯಗಳಿಗೂ ಒಂದು ಒಳ್ಳೆ ಸಾಮಾಜಿಕ ನ್ಯಾಯ ಸಿಗ್ಬೇಕು, ಎಲ್ರಿಗೂ ಇನ್ನು ಗಣನೆಗೆ ತಗೊಂಡು ಅಂತ ಆಯ್ಕೆ ಮಾಡಿದ್ದಾರೆ. ಎಲ್ಲಾ ಸಮುದಾಯಗಳಲ್ಲೂ ಒಬ್ಬೊಬ್ಬರನ್ನ ಆಯ್ಕೆ ಮಾಡಿದ್ದಾರೆ. ಏನಂತಂದ್ರೆ, ಈ ಒಂದು ಸಂದರ್ಭದಲ್ಲಿ ಆಯ್ಕೆ ಮಾಡುವಂತ ಸಂದರ್ಭದಲ್ಲಿ ನಮ್ಮ ಮುಖ್ಯಮಂತ್ರಿಗಳ ರಾಜಕೀಯ ಕಾರ್ಯ ಕಾರ್ಯದರ್ಶಿಗಳಾದ ನಜೀರ್ ಅಹಮದ್ ಸಾಹೇಬರು, ನಮ್ಮ ಎಂ ಎಲ್ ಸಿಗಳಾದಂಥ ಅನಿಲ್ ಅಣ್ಣವರು, ಉಸ್ತುವಾರಿ ಸಚಿವರಾದಂಥ ಬೈರತಿ ಸುರೇಶ್ ಅಣ್ಣವರು, ಮಾಧ್ಯಮ ಸಲಹೆಗಾರರಾದಂಥ ಪ್ರಭಾಕರ್ ಅಣ್ಣವರು, ನಮ್ಮ ಜನಪ್ರಿಯ ಶಾಸಕರು, ನಮ್ಮ ಮಾರ್ಗದರ್ಶಕರಾದಂಥ ಕೊತ್ತೂರು ಮಂಜಣ್ಣನವರು, ಎಲ್ಲಾರು ಒಂದು ಈ ಒಂದು ರಮೇಶ್ ಕುಮಾರ್ ಆಗಲಿ, ಎಲ್ಲ ಒಂದು ನಾಯಕರು ಎಲ್ಲ ಒಂದು ಸಮುದಾಯಗಳಿಗೂ ಒಂದು ಸಾಮಾಜಿಕ ನ್ಯಾಯ ಸಿಗಬೇಕು, ನಾವು ಸಮುದಾಯ ಅವರು ಒಂದು ಸಮುದಾಯಕ್ಕೊಂದು ಇನ್ನೊಂದು ಸಮುದಾಯಕ್ಕೊಂದು ಮಾಡೋದು ಬೇಡ ಅನ್ನೋ ಕಾರಣದಿಂದ ಈ ಒಂದು ಸಂದರ್ಭದಲ್ಲಿ ನಮ್ಮ ನಗರಸಭೆಗೆ ನಾಮನಿರ್ದೇಶನ ಸದಸ್ಯರನ್ನ ಆಯ್ಕೆ ಮಾಡಿ ಕಳಿಸಿದ್ದಾರೆ. ಈ ಒಂದು ಪತ್ರಿಕಾ ಮಾಧ್ಯಮದ ಮುಖಾಂತರ ತಾನು ತಾವು ನಮ್ಮ ಎಲ್ಲಾ ಸದಸ್ಯರ ಪರವಾಗಿ, ನಗರಸಭೆಯ ಪರವಾಗಿ ನಾನು ಎಲ್ಲಾ ಮುಖಂಡರಿಗೂ, ನಮ್ಮ ಜನಪ್ರತಿ ನಮ್ಮ ನಾಯಕರಿಗೂ ಒಂದು ಕೃತಜ್ಞತೆಗಳನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ಎಲ್ಲಾ ಸದಸ್ಯರು ಅವರವರ ಒಂದು ಪರಿಚಯನ ಮಾಡ್ಕೋತಾರೆ. ಅಧ್ಯಕ್ಷತೆಯಲ್ಲಿ ನಮಗೊಂದು ಶಕ್ತಿ ತುಂಬೋ ಕೆಲಸ ಮಾಡಿದ್ದಾರೆ ನಮ್ಮ ನಾಯಕರು. ಅದಕ್ಕಾಗಿ ಇನ್ನ ಮತ್ತೊಮ್ಮೆ ಅವ್ರಿಗೆ ಇನ್ನೊಂದು ಕೃತಜ್ಞತೆಗಳನ್ನ ಹೇಳಕ್ ಇಷ್ಟಪಡ್ತೀನಿ. ನಮ್ಮ ಸಿದ್ದರಾಮಯ್ಯ ಸರ್ಕಾರ ಯಾವತ್ತಿದ್ರು ಜನಪರ ಸರ್ಕಾರ, ಎಲ್ರಿಗೂ ಒಂದು ಸಮಾನವಾದ ಸಮಾನತೆ ಅಂತ ಕೊಡುವ ಸರ್ಕಾರ. ಕಾಂಗ್ರೆಸ್ ಪಕ್ಷ ಯಾವಾಗ್ಲೂ ಒಂದು ಎಲ್ಲ ದುಡಿಯುವಂತ ಪಕ್ಷಕ್ಕೆ, ದುಡಿಯುವಂತವ್ರಿಗೆ ಒಂದು ದಾರಿ ತೋರಿಸುವಂತದ್ದು, ಅವರನ್ನ ಗುರುತಿಸಿ ಅವ್ರಿಗೊಂದು ಸ್ಥಾನಮಾನ ಕೊಡುವಂತ ಒಂದು ಸರ್ಕಾರ ಅಂತ ಹೇಳಕ್ ಇಷ್ಟಪಡ್ತೀನಿ. Thank you so much.
ಮಂಜಣ್ಣ ಅವರಿಗೆ ಮತ್ತು ರಮೇಶ್ ಅವರಿಗೆ ಮತ್ತು ನಮ್ಮ ಮುಖ್ಯಮಂತ್ರಿಯ ಕಾರ್ಯದರ್ಶಿಗಳಾದಂತಹ ನಜೀರ್ ಅಹಮದ್ ಸಾಹೇಬ್ ಅವರಿಗೆ, ಪ್ರಭಾಕರ್ ಪ್ರಭಾಕರಣ್ಣ ಅವ್ರಿಗೆ ಎಲ್ರಿಗೂ ಧನ್ಯವಾದಗಳು. ಮತ್ತು ನಮಗೆ ಕೊಟ್ಟಿದ್ದಾರೆ ಇವತ್ತು ಅವಕಾಶನ, ಇದನ್ನು ನಾನು ಸದುಪಯೋಗ ಪಡಿಸ್ಕೊಬೇಕು ಅಂತ ಅಂದ್ಕೊಂಡಿದ್ದೀನಿ. ಏನು ವಾರ್ಡಲ್ಲಿ ಏನು ಪ್ರಾಬ್ಲಮ್ಸ್ ಇದೆಯೋ ಅದೆಲ್ಲನೂ ನಾವು ಸಾಲ್ವ್ ಮಾಡ್ತಾ ಹೋಗ್ತೀವಿ. ಸೊ ನಮ್ಮ ಲಕ್ಷ್ಮೀದೇವಕ್ಕ ಅವರ ಅಧ್ಯಕ್ಷತೆಯಲ್ಲಿ ಅವ್ರ ಮುಖಾಂತರ ಇದೆಲ್ಲನೂ ನಾವು ಸಾಲ್ವ್ ಮಾಡ್ತೀವಿ ಅಂತ ಹೇಳೋದು.
ಮೈಕ್ ಕೊಡಿ, ಮೈಕ್.
ಹಂಗೆ ಮಾತಾಡಿ, ಹಂಗೆ ಮಾತಾಡಿ.
ಹಂಗೆ ಮಾತಾಡಿ.
ನಮಸ್ಕಾರ, ನನ್ನ ಹೆಸರು ಅಲ್ತಾಫ್ ಪಾಷಾ ಅಂತ ಹೇಳ್ಬಿಟ್ಟು, ವಾರ್ಡ್ ನಂಬರ್ ಟ್ವೆಂಟಿ ಟೂ. ನನಗೆ ನಾಮಿನಿ ಮಾಡಿದ್ದಾರೆ. ಫಸ್ಟ್ ಟೈಮ್ ಮುಸಲ್ಮಾನರಿಗೆ ಒಬ್ಬರು ಮಾಡಿದ್ದಾರೆ ಇಲ್ಲಿ. ನಸೀರ್ ಅಹಮದ್ ಅವರು ಮತ್ತು ಕೊತ್ತೂರು ಮಂಜುನಾಥ್ ಎಮ್ ಎಲ್ ಎ ಅವರು, ಅನಿಲ್ ಅಣ್ಣವರು, ನಮ್ಮ ಸಿ ಎಮ್ ಸಿದ್ದರಾಮಯ್ಯ ಅವರು, ಅವ್ರಿಗೆ ಎಲ್ರಿಗೆ ಧನ್ಯವಾದ ಹೇಳಿ ನಾನು ಮಾತು.
ನನ್ನ ಹೆಸರು ರಘು ಅಂತ, ಗುರು ಕಿಟ್ಟಿ ಅಂತ. ನಮಗೆ ಪ್ರೀತಿಯಿಂದ ನಮ್ಮ ಎಮ್ ಎಲ್ ಸಿ ನಜೀರ್ ಅಣ್ಣವರು ಮತ್ತು ಅನಿಲ್ ಅಣ್ಣವರು ಮತ್ತು ನಮ್ಮ ಕೊತ್ತೂರು ಮಂಜಣ್ಣವರು ಮತ್ತು ನನ್ನ ಸ್ನೇಹಿತರಂತ ಪ್ರಭಾಕರ ಪ್ರಭಾಕರ್ ಅವರು, ನನ್ನ ಸ್ನೇಹಿತರಂತ ಪ್ರಭಾಕರ್ ಅವರು ಪ್ರೀತಿಯಿಂದ ನನ್ನ ನಾಮಿನಿ ಮಾಡಿದ್ದಾರೆ. ಮೂವತ್ತೈದು ವಾರ್ಡ್ಗೂ, ಯಾಕಂದರೆ ನಾವು ಕೌನ್ಸಿಲರ್ ಮೊದಲು ಒಂದು ವಾರ್ಡ್ಗೆ ಆಗ್ತಾ ಇದ್ದೆ. ಆಲ್ರೆಡಿ ಒಂದು ಸತಿ ನಾನು ಗೆದ್ದಿದ್ದೆ. ಗೆದ್ದಿದ್ದು ಮೊನ್ನೆ ಸೋತಿದ್ದೆ. ಈಗ ಅವ್ರನ್ನ ಪ್ರೀತಿಯಿಂದ ಈ ಸತಿ ನಾಮಿನೇ ಮಾಡಿ ನೀನು ಇರಬೇಕು ಅಂತೇಳಿ ನಾಮಿನೇ ಮಾಡಿ ಪ್ರೀತಿಯಿಂದ ಕೊಟ್ಟಿದ್ದಾರೆ. ಅದನ್ನ ಸ್ವೀಕಾರ ಮಾಡಿಕೊಂಡು ನಾವು ಕೋಲಾರಕ್ಕೆ ಒಂದು ಮಾದರಿ ರೀತಿ ವ್ಯವಸ್ಥಿತವಾಗಿ ನಮ್ಮ ಹಿರಿಯರು ಏನು ಹೇಳ್ತಾರೋ ಅವ್ರನ್ನ ಯಾವ ರೀತಿ ನಮ್ಮ ಸಾರ್ವಜನಿಕರನ್ನ ಒಂದು ಜೊತೆಯಲ್ಲಿ ಕರ್ಕೊಂಡೋಗಿ ಯಾವ ಕೆಲಸ ಆಗೋದಿಲ್ಲೋ ಆ ಕೆಲಸ ಮಾಡೋದಕ್ಕೆ ನಮ್ಮ ಕೌನ್ಸಿಲರ್ ಮಾಡಿರೋದು. ಸೊ ಆ ಕೆಲಸ ಮಾಡಿಕೊಟ್ಟು ನಮ್ಮ ನಗರಸಭೆ M L A, M L C ನಮ್ಮ ಕಾಂಗ್ರೆಸ್ನ ನಾವು ಉಳಿಸ್ಬೇಕು ಅಂತ ಹೇಳ್ಬಿಟ್ಟು ಉಳಿಸ್ಬೇಕು ಅಂತ ಹೇಳ್ಬಿಟ್ಟು ಗೌರವ ಕೊಟ್ಟು ನಮ್ಮನ್ನ ಸದಸ್ಯರು ಮಾಡಿದ್ದಾರೆ. ಯಾಕಂದ್ರೆ ಮೂವತ್ತೈದು ವಾರ್ಡ್ ಮೊದಲು ಒಂದು ವಾರ್ಡ್ಗೆ ಮೂರ್ ಸಾವಿರದ ಐನೂರು ಜನದಿಂದ ನಾಲ್ಕು ಸಾವಿರ ಜನ ಇರ್ತದೆ ಪಾಪ್ಯುಲೇಷನ್. ಈಗ ನಾವು ಒಂದು ಲಕ್ಷ ಜನಕ್ಕೆ ನಾವು ಪಾಪ್ಯುಲೇಷನ್ ಆ ರೀತಿ ಮಾಡಿದ್ದಾರೆ. ಇದರ ಅರ್ಥ ಏನಂದ್ರೆ ಒಂದು ಲಕ್ಷ ಜನಕ್ಕೆ ಮೂವತ್ತೈದು ವಾರ್ಡ್ ಅಂದ್ರೆ ಆ ಲೆಕ್ಕಾಚಾರಕ್ಕೆ ಒಂದು ಲಕ್ಷ ಚಿಲ್ಲರೆ ಏನೋ ಬರ್ತಾ ಹಾ ಬರ್ತದೆ.
ಒಂದು ಲಕ್ಷ ಮೇಲೆ.
ಇಷ್ಟು ಜನಕ್ಕೂ ಮಾಡಿದ್ರೆ ಅದು ನಾವು ಸಂತೋಷವಾಗಿ ಸ್ವೀಕಾರ ಮಾಡ್ತೀವಿ.
ಎಡೆ ಹಿಂಗೆ ಎತ್ತಿರೋ ಹಾವು ಹೊಡಿಬೇಕು. ಆಲ್ರೆಡಿ ಯಾವಾಗ್ಲೂ ಹೊಟ್ಟೋಗಿರೋದನ್ನ ನೀನು ಹೊಡೆದ್ರೆ ನಿನ್ ಮುಖಕ್ಕೆ ರಕ್ತ.
ಓಡಾಡಕ್ಕೆ.